ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತನೇ ಇಸ್ವಿ ಮೂವತ್ತು ಮೇ ತಿಂಗಳ ದಿನ ಪರಮಪೂಜ್ಯ ವಿಶ್ವರತ್ನ ಭಾರತದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬರು ಈ ವಿಜಯ ನಗರ ವಿಜಯಪುರ ನಗರಕ್ಕೆ ರೈಲ್ವೆ ಮುಖಾಂತರ ಬರುವ ಮುಖಾಂತರ ಅವರ ಪಾದಗಳನ್ನು ಇಲ್ಲಿ ಹೆಜ್ಜೆಯನ್ನಿಟ್ಟು ನಮಗೆ ಆಶೀರ್ವಾದಿಸಿದ ದಿನ. ಆ ಸಂದರ್ಭಕ್ಕೆ ಇವತ್ತು ಎಂಬತ್ತೈದು ವರ್ಷಗಳು ಪೂರ್ಣಗೊಂಡ ನಿಮಿತ್ತ ಇವತ್ತಿನ ಅಂದರೆ ಹಿಂದಿನ ಬಿಜಾಪುರ ನಗರ ಇವತ್ತಿನ ವಿಜಯಪುರ ನಗರವಾಗಿ ಏನು ರೈಲ್ವೆ ನಿಲ್ದಾಣವನ್ನು ಏನು ಹೊಸವಾಗಿ ನಿರ್ಮಾಣವನ್ನಾಗಿದೆ. ಆ ರೈಲ್ವೆ ನಿಲ್ದಾಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರನ್ನು ಇಡಬೇಕೆಂದು ನಮ್ಮ ಆಯುಷ್ಮಾನ ಪರಶುರಾಮ್ ಲಂಬು ಅವರ ಏನು ನೇತೃತ್ವದಲ್ಲಿರುವ ಅಧ್ಯಕ್ಷ ಸ್ಥಾನದಲ್ಲಿರುವಂಥ ದಲಿತ ಮಹಾಸಕ ಸಂಘಟನೆ ಮಹಾ ಒಕ್ಕೂಟ ವಿಜಯಪುರ ಇವರ ಮುಖಾಂತರ ನಾವು ಇವತ್ತಿನ ದಿನ ನಮ್ಮ ಆದರಣೀಯ ಸನ್ಮಾನ್ಯ ಸಂಸದರಾದ ರಮೇಶ್ ಜಿಗಜಿಣಗಿ ಅವರಿಗೆ ನಾವು ಮನವಿ ಪತ್ರ ಕೊಡಲು ಬಂದಿದ್ದು ಇದೆ. ನನ್ನ ಹೆಸರು ಮಾಧವ್ ಕಾಂಬ್ಳೆ, ವಿಜಯಪುರ ನಾಗರಿಕ ವೇದಿಕೆ ದಲಿತ ಮಹಾಸಂಘಟನೆ ಒಕ್ಕೂಟದ ಒಂದು ಅವಿಭಾಜ್ಯ ಅಂಗ.
ಪರಮ ಪೂಜ್ಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮನಗಳನ್ನು ಸಲ್ಲಿಸಿ, ಇವತ್ತಿನ ದಿನ ದಲಿತ ಸಂಘಟನೆ ಮಹಾ ಒಕ್ಕೂಟದಿಂದ ವಿಜಯಪುರ ಜಿಲ್ಲೆಯಲ್ಲಿ ರಮೇಶ್ ಜಿಗಜಿಣಗಿ ಸಾಹೇಬ್ರಿ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ಇವತ್ತು ಮನವಿ ಕೊಡೋ ಉದ್ದೇಶ ಏನಪ್ಪ ಅಂತಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ರೈಲ್ವೆ ನಿಲ್ದಾಣಕ್ಕೆ ಇಡಬೇಕಂತಂದು ಎಲ್ಲ ಸಂಘಟನೆ ಕೂಡಿಸಿಂದ ಒಂದು ರಮೇಶ್ ಜಿಗಜಿಣಗಿ ಒತ್ತಾಯ ಮಾಡಿದ್ದೀವಿ. ಅತಿ ಶೀಘ್ರದಲ್ಲಿ ಬಾಬಾ ಸಾಹೇಬ್ರ ಹೆಸರ ರವಿ ಸ್ಟೇಷನ್ಗೆ ಇಡ್ಬೇಕಂತಂದು ಒಂದು ಆಗ್ರಹ ಮಾಡ್ಕೋತೀವಿ ನಮ್ಮಲ್ಲಿ. ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು, ವಿಜಯಪುರ.
ರೈಲು ನಿಲ್ದಾಣಕ್ಕೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ನಾಮಕರಣ ಮಾಡಬೇಕಂತೇಳಿ ಇವತ್ತು ಮಾನ್ಯ ಸಂಸದರಿಗೆ ನಾವು ಶಿಫಾರಸು ಮಾಡೋ ಸಲುವಾಗಿ ಮನವಿಯನ್ನು ಕೊಟ್ಟಿದ್ದೀವಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮಾರು ಎರಡು ಬಾರಿ ನಮ್ಮ ಜಿಲ್ಲೆಗೆ ಆಗಮಿಸಿ ಇಲ್ಲಿ ನಮ್ಮ ಜನತೆಯ ಜೊತೆ ಸಾಕಷ್ಟು ಬಾರಿ ವಿಷಯನ ಚರ್ಚೆ ಮಾಡಿ ಜನರ ಸಮಸ್ಯೆಗಳನ್ನ ಆಲಿಸೋದಕ್ಕೇ ಕೋರ್ಟಿಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಒಂದು ಷರತ್ತನ್ನು ಹಾಕ್ತಾರೆ. ನಾನು ವಿಜಯಪುರಕ್ಕೆ ಬಂದಾಗ ನನ್ನ ಜನರ ಜೊತೆ ಸಂವಾದ ಮಾಡೋದಕ್ಕನ್ನು ಅವಕಾಶ ಮಾಡಿಕೊಡ್ಬೇಕಂಥೇಳಿ ರಾಣಿ ಬಗೀಚ ಅನ್ನುವಂಥ ಇವತ್ತೇನು ನಮ್ಮಲ್ಲಿ ಜಾಗ ಇದೆ, ಅದು ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣ ಆಗಿ ನಿರ್ಮಾಣ ಆಗೈತಿ. ಅದೇ ರೀತಿ ಕೂಡ ಬಾಬಾ ಸಾಹೇಬ್ರ ಈ ಇತಿಹಾ ಐತಿಹಾಸಿಕ ಈ ಭೇಟಿ ಸಲುವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರೈಲು ನಿಲ್ದಾಣ ನಿರ್ಮಾಣ ಮಾಡ್ಬೇಕಂತೇಳಿ ಇಡೀ ಭಾರತ ಸರ್ಕಾರವನ್ನು ನಾವು ಒತ್ತಾಯಿಸಿ ಇವತ್ತು ಮಾನ್ಯ ಸಂಸದರ ಮೂಲಕ ಮನವಿಯನ್ನು ಇವತ್ತು ಕೊಟ್ಟಿದ್ವಿ. ಹಾಗಾಗಿ ಮತ್ತೊಮ್ಮೆ ಇಡೀ ಯಾ ಸಂಚಿ ಸಚಿವ ಸಂಪುಟ, ಕೇಂದ್ರ ಸಚಿವ ಸಂಪುಟಕ್ಕೆ ನಾವು ಮತ್ತೊಮ್ಮೆ ವಿಶೇಷವಾಗಿ ಅವರಿಗೆ ಮನವಿಯನ್ನು ಮಾಡ್ಕೊಳ್ತೀವಿ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ರೈಲು ನಿಲ್ದಾಣ ಅಂತ ಹೇಳಿ ನಾಮಕರಣ ಮಾಡಿ ಇಡೀ ದಲಿತ ಸಮುದಾಯಕ್ಕೆ ಅವರೊಂದು ಕೊಡುಗೆ ನೀಡಬೇಕಂತ ಈ ಮೂಲಕ ನಾವು ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ಕೊಳ್ತೀವಿ. ಚೆನ್ನು ಕಟ್ಟಿಮನಿ ಅಂತೇಳಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ.
ಇವತ್ತು ಮೇ ಮೂವತ್ತು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಿಜಾಪುರಕ್ಕೆ ಒಂದು ವಿಸಿಟನ್ನು ಕೊಟ್ಟಂಥ ದಿನ ಇವತ್ತು ಭೇಟಿಯಾಗಿದ್ದ ದಿನ. ಇವತ್ತಿಗೆ ಎಂಬತ್ತೆಂಟು ವರ್ಷಗಳು ಕಳೆದಿವೆ ಬಾಬಾ ಸಾಹೇಬರಲ್ಲಿ ಭೇಟಿಯಾಗಿದ್ದ. ಇಂಥ ಒಂದು ಸಂದರ್ಭದಲ್ಲಿ ರೈಲ್ವೆ ನಿಲ್ದಾಣಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ಇಡಬೇಕಂತೇಳಿ ಎಲ್ಲ ದಲಿತ ಮುಖಂಡರು ಪರಶುರಾಮಣ್ಣ ಅವರ ನೇತೃತ್ವದಲ್ಲಿ ನಾವು ಆಗ್ರಹಿಸ್ತಾ ಇದ್ದೇವೆ ಸರ್ಕಾರಕ್ಕೆ. ಅದರ ನಿಮಿತ್ತವಾಗಿ ನಾವು ಮಾನ್ಯ ನಮ್ಮ ಪಾರ್ಲಿಮೆಂಟ್ನ ಮೆಂಬರ್ ಆದಂಥ ರಮೇಶ್ ಜಿಗಜಿಣಗಿ ಸಾಹೇಬರಿಗೆ ನಾವೆಲ್ಲರೂ ಒಕ್ಕೂಲಿನಿಂದ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಅದನ್ನು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವರಿಕೆ ಮಾಡುವಂಥ ಕೆಲಸ ನಮ್ಮದು. ಆ ಯಾವ ಉದ್ದೇಶ ಇಟ್ಕೊಂಡು ಬಂದಿರೋ ಬಾಬಾ ಸಾಹೇಬ್ ಅಂಬೇಡ್ಕರು ಯಾವುದೇ ಜಾತ್ಯತೀತವಾಗಿ ಒಂದು ಹೋರಾಟ ಇತ್ತು. ಒಂದು ಸೋಮನಗೌಡ್ರಂತ ಒಬ್ಬರೊಂದೊಂದು ಕೊಲೆ ಕೇಸಿನಲ್ಲಿ ಅವರು ಶಾಮೀಲಾಗಿದ್ದಾರೆ ಅಂತೇಳಿ ಒಂದು ಅವರು ಆಗಿನ ಸರ್ಕಾರಕ್ಕೆ, ಬ್ರಿಟಿಷ್ ಸರ್ಕಾರಕ್ಕೆ ಒಂದು ಕೋರ್ಟ್ನಲ್ಲಿ ವಾದ ಹೂಡಿದ್ರು. ಆಗ ಮುಂಬೈ ಸರ್ಕಾರ, ಮುಂಬೈ ಸರ್ಕಾರದಲ್ಲಿದ್ದಂಥ ಬಾಬಾ ಸಾಹೇಬರವರು ಮುಂಬೈ ಬಿಜಾಪುರಕ್ಕೂ ಮತ್ತು ಮುಂಬೈ ಕರ್ನಾಟಕ ಸರ್ಕಾರ ಇದ್ದಲ್ಲ ಅವಾಗ ಮುಂಬೈ ಸ ಮುಂಬೈ ಗೌರ್ಮೆಂಟ್ ಅಂತಿದ್ರು. ಆದ್ದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂಬೈದಿಂದ ಬಿಜಾಪುರಕ್ಕೆ ಬಂದಂಥ ದಿನ ಇವತ್ತು. ಈ ದಿನವನ್ನು ನಾವು ಬಹಳ ವಿಜೃಂಭಣೆಯಿಂದ ಆಚರಿಸುತ್ತಾ ಈ ದಿನವನ್ನು ಎಲ್ಲ ಮುಖಂಡರು, ಎಲ್ಲ ದಲಿತ ಸಂಘಟನೆ ಮುಖಂಡರು ನಮ್ಮ ಒಂದೇ ಒಂದು ಬೇಡಿಕೆ ಏನಂದರೆ ರೈಲ್ವೆ ನಿಲ್ದಾಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಿಡಬೇಕು. ಸಂವಿಧಾನ ಶಿಲ್ಪಿ ಇದ್ದಾರೆ, ವಿಶ್ವಜ್ಞಾನಿ ಇದ್ದಾರೆ, ಅವರ ಹೆಸರಿಟ್ಟರೆ ಬಿಜಾಪುರಕ್ಕೂ ಹೆಮ್ಮೆ ಆಗುತ್ತೆ, ಇಡೀ ಜಗತ್ತಿನಾದಂಥ ಒಂದು ಹೆಮ್ಮೆ ತರುವಂಥ ಈ ಕೆಲಸ ನಮ್ಮದು ಬಿಜಾಪುರ ಜನರಿಂದ ಆಗುತ್ತೆ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್. ರಾಜಶೇಖರ್ ಕುದುರಿ, ಬಹುಜನ ಡಿ ಎಸ್ ಎಸ್.